ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಆಸೆಯೆಂಬ ಬಿಸಿಲ್ಗುದುರೆ ಏರಿ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಕೇಳಿ ಆಸೆಯೆಂಬ ಬಿಸಿಲ್ಗುದುರೆ ಏರಿ. ಹುಟ್ಟು ಉಚಿತ, ಸಾವು ಖಚಿತ ಎಂಬಂತೆ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಸಾಯಲೇಬೇಕು. ಯಾರು ಶಾಶ್ವತವಾಗಿ ನೆಲೆ ನಿಲ್ಲಲು ಈ ಭೂಮಂಡಲದಲ್ಲಿ ಅವತರಿಸಿಲ್ಲ. ಆದರೆ ಸಾವು ಎಂಬುದು ಯಾರಿಗೂ ಭಾರವಾಗದೆ ವಯೋಸಹಜವಾಗಿ ಬರಬೇಕು. ಸಾವಿನಲ್ಲಿಯೂ ಸಾರ್ಥಕತೆಯನ್ನು ಪಡೆಯಬೇಕು. ಅಂದಾಗ ಆ ಸಾವಿಗೂ ಒಂದು ಬೆಲೆ ಸಿಕ್ಕಂತಾಗುತ್ತದೆ. ಆದರೆ ವಿಪರ್ಯಾಸವೆಂದರೆ ಹುಟ್ಟು ಸಾವಿನ ಅನುಪಾತದಲ್ಲಿ ಹುಟ್ಟಿನ ಪ್ರಮಾಣ ಅಧಿಕವಾಗುತ್ತಾ ಸಾವಿನ ಪ್ರಮಾಣ ಕಡಿಮೆಯಾಗಿದ್ದರೂ ಕೂಡ ದುರಂತಗಳ ಮೂಲಕ ಸಾವನ್ನಪ್ಪುವವರ ಸಂಖ್ಯೆ ಅಧಿಕವಾಗಿದೆ. ನೀರ ಮೇಲಿನ ಗುಳ್ಳೆಯಂತಿರುವ ಈ ನಶ್ವರ ಜೀವನವು ಯಾವಾಗ ಬೇಕಾದರೂ ಒಡೆದು ಹೋಗಬಹುದು ಎಂಬ ವೇದಾಂತವು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಸ್ವಯಂಕೃತ ಅಪರಾಧದಿಂದ ದುರ್ದೈವದ ಸಾವು ಕೆಲವೊಮ್ಮೆ ಹುಡುಕಿಕೊಂಡು ಬರುತ್ತದೆ. ಈ ಕಾರಣದಿಂದಲೇ ಇರಬಹುದು DVGಯವರು ಪ್ರಸ್ತುತ ದಿನಮಾನಕ್ಕೆ ಹಿಡಿದ ಕೈಗನ್ನಡಿಯಂತಿದೆ ಈ ಕಗ್ಗದ ಸಾರ. ಮುತ್ತಿರುವುದೆಂದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲಿಹನು ಕೇಕೆ ಹಾಕುತ್ತಲಿ, ಸುತ್ತಿಪುದು ತಲೆಯನನುದಿನದ ಲೋಕದ ವಾರ್ತೆ ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ ಎಂದಿದ್ದಾರೆ. ಹೌದು, ಈ ಜಗತ್ತಿನಲ್ಲಿ ಒಂದು ದುರ್ದೈವ ಮುತ್ತಿಕೊಂಡಿದೆ. ವಿಶಾಲವಾದ ಜಗತ್ತು ಆಧುನಿಕ ತಂತ್ರಜ್ಞಾನದಿಂದಾಗಿ ನಾಗಾಲೋಟದಲ್ಲಿ ಓಡುತ್ತಾ ಸಂಕುಚಿತವಾಗಿದೆ. ಹಿಂದಿನ ಕಾಲದ ಪರಿಸ್ಥಿತಿ ಹಾಗೂ ಇಂದಿನ ಕಾಲದ ಪರಿಸ್ಥಿತಿ ಅವಲೋಕನ ಮಾಡಿದಾಗ ಯಾವಾಗಲೂ ಹೀಗೇ ಇದೆ ಎಂಬ ಭಾವನೆ ಸಹಜವಾಗಿ ಮೂಡುತ್ತಿದೆ. ಏಕೆಂದರೆ ಮೃತ್ಯು ಕೇಕೆ ಹಾಕುತ್ತಾ ಕುಣಿಯುತ್ತಿದ್ದಾನೆ. ಹಿಂದೆ ಅನೇಕ ಕಡೆ ಯುದ್ಧದಿಂದ, ಸಾಂಕ್ರಾಮಿಕ ರೋಗಗಳಿಂದ ಲಕ್ಷಾಂತರ ಜನ ಸಾವನ್ನಪ್ಪುತ್ತಿದ್ದರು. ಆದರೆ ಇಂದಿನ ಈ ಕಲಿಗಾಲದಲ್ಲಿ ಇದಕ್ಕೆ ಭಿನ್ನವಾಗಿ ಕೊಲೆ, ಬಾಂಬ್ ದಾಳಿ, ಭೂಕಂಪ, ಅತಿವೃಷ್ಟಿ, ಅನಾವೃಷ್ಟಿ, ಚಂಡಮಾರುತ, ಸುನಾಮಿ, ವಿದ್ಯುತ್ ಅಪಘಾತ, ರಸ್ತೆ ಅಪಘಾತ, ಬೆಂಕಿ ಅವಘಡ, ಮಾರಣಾಂತಿಕ ಕಾಯಿಲೆಗಳ ಮೂಲಕ ಸಾವು ನೋವುಗಳು ಸಂಭವಿಸುತ್ತಾ ಜೀವನವನ್ನು ನರಕ ಸದೃಶ ಮಾಡಿವೆ.
ಪ್ರತಿದಿನದ ಪತ್ರಿಕೆಗಳನ್ನು ಓದಿದರೆ, ದೃಶ್ಯ ಮಾಧ್ಯಮಗಳನ್ನು ನೋಡಿದರೆ ಪ್ರತಿನಿತ್ಯವೂ ತಲೆ ಸುತ್ತಿ ಬೀಳುವಂತಹ ಇಂತಹ ಸುದ್ದಿಗಳೇ ತುಂಬಿ ಹೋಗಿರುತ್ತವೆ. ಪುಲ್ವಾಮಾದ ಬಳಿ ನಡೆದ ಆತ್ಮಹತ್ಯಾ ಬಾಂಬ್ ದಾಳಿಯಿಂದ ನಮ್ಮ ಕೇಂದ್ರ ಮೀಸಲು ಪಡೆಯ ಸುಮಾರು 40ಕ್ಕೂ ಹೆಚ್ಚು ಯೋಧರು ಸಾವನ್ನಪ್ಪಿದ್ದಾರೆ. ಕೊಪ್ಪಳದ ವಸತಿ ನಿಲಯದಲ್ಲಿ ಆಗಸ್ಟ್ 15ರ ಸ್ವಾತಂತ್ರ್ಯ ದಿನದಂದು ಧ್ವಜಾರೋಹಣದ ಸಂಭ್ರಮದಲ್ಲಿದ್ದ 5 ಜನ ಹಾಸ್ಟೆಲ್ ವಿದ್ಯಾರ್ಥಿಗಳು ಅದೇ ಹಾಸ್ಟೆಲ್ನಲ್ಲಿ ಧ್ವಜಾವರೋಹಣ ಮಾಡುವ ಸಂದರ್ಭದಲ್ಲಿ ವಿದ್ಯುತ್ ಆಘಾತಕ್ಕೆ ಒಳಗಾಗಿ ಮೃತಪಟ್ಟಿದ್ದಾರೆ. ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಗಣೇಶ ವಿಗ್ರಹ ವಿಸರ್ಜನೆ ವೇಳೆಯಲ್ಲಿ ನಡೆದ ವಿದ್ಯುತ್ ಅಪಘಾತಕ್ಕೆ ಅನೇಕ ಯುವಕರು ಬಲಿಯಾದ ಘಟನೆಗಳು, ಪ್ರತಿನಿತ್ಯ ಲಾರಿ, ಬಸ್ಸು, ಕಾರು, ಟಮ್ಟಮ್ ವಾಹನಗಳ ಅಪಘಾತ, ಹಾಗೆ ರೈಲು, ವಿಮಾನ ದುರಂತಗಳು, ಕಿಕ್ಕಿರಿದು ತುಂಬಿದ ಖಾಸಗಿ ಬಸ್ಸುಗಳು ಸೇತುವೆಯಿಂದ ನಾಲೆ, ನದಿಗಳಿಗೆ ಬಿದ್ದ ದುರಂತಗಳಿಂದಾದ ಸಾವು ನೋವುಗಳು, ಮೋಜು ಮಸ್ತಿಗಾಗಿ ಮನಸ್ಸಿನ ಸೀಮಿತ ಕಳೆದುಕೊಂಡು ಮದ್ಯಪಾನ, ಧೂಮಪಾನ ಮಾಡಿ ವಾಹನ ಚಾಲನೆ ಮಾಡುತ್ತಾ ಸ್ವಯಂಕೃತ ಅಪಘಾತದಲ್ಲಿ ತಾವೂ ಬಲಿಯಾಗಿ ಅಮಾಯಕರನ್ನೂ ಬಲಿ ಪಡೆದವರು, ಕೊಳವೆ ಬಾವಿಗಳಿಗೆ ಬಿದ್ದು ಹಸುಗೂಸುಗಳ ಸಾವು, ಬೇಜವಾಬ್ದಾರಿಯಿಂದ ಕಂಟೈನರ್ ಚಾಲಕನೊಬ್ಬ ತನ್ನ ಸಹೋದ್ಯೋಗಿ ಚಾಲಕನ ಮೇಲೆಯೇ ಕಂಟೈನರ್ ಇಳಿಸಿ ಸಾವಿಗೆ ಕಾರಣವಾಗಿದ್ದು, ಜೀವನದಲ್ಲಿ ಹತಾಶಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ವಿದ್ಯಾರ್ಥಿಗಳು, ರೈತರು, ಅಧಿಕಾರಿಗಳು ಹಾಗೂ ಉದ್ಯಮಿಗಳು ಆಸ್ತಿ ಕಬಳಿಕೆಗಾಗಿ, ಹಳೆಯ ವೈಷಮ್ಯದ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ರಕ್ತ ಸಂಬಂಧಿಗಳನ್ನೇ ಕೊಲೆ ಮಾಡಿಸುವುದು, ಇಂತಹ ನೂರಾರು ಘಟನೆಗಳ ಸರಮಾಲೆಯನ್ನು ಅವಲೋಕಿಸಿದಾಗ ಈ ಎಲ್ಲ ಸಾವು ನೋವುಗಳಿಗೆ ಪರೋಕ್ಷವಾಗಿ ನಾವೇ ಕಾರಣವಾಗಿದ್ದೇವೆ ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿದ್ದರೆ ಇಂತಹ ಸಾವುಗಳನ್ನು ತಪ್ಪಿಸಬಹುದಿತ್ತು ಎಂಬ ಭಾವ ಸಹಜವಾಗಿ ಮೂಡುತ್ತದೆ. ಇಂದು ಎಲ್ಲರೂ ಒತ್ತಡದ ಬದುಕಿನಲ್ಲಿ ಸೀದು ಹೋಗಿದ್ದೇವೆ. ಇದರ ಜೊತೆಗೆ ಪ್ರತೀಕಾರದ ಅಂಟು ರೋಗವೊಂದು ಬೆಂಬತ್ತಿ ಮುಗ್ಧ ಜೀವಗಳನ್ನು ಬಲಿ ಪಡೆಯುತ್ತಿವೆ. ಒಂದು ದಾರುಣ ಸಾವಿನ ಹಿಂದೆ ನೂರಾರು ನೋವುಗಳನ್ನುಂಡು ಕಣ್ಣೀರಿನಲ್ಲಿ ಕೈತೊಳೆಯುವ ಕುಟುಂಬಗಳ ರೋಧನ ಪದಗಳಿಗೆ ನಿಲುಕದ್ದಾಗಿದೆ. ಮಾನವ ವಿಲಾಸಿ ಜೀವನದ ದಾಸನಾಗಿ, ಪ್ರಕೃತಿಯ ಮುನಿಸಿಗೆ ಕಾರಣನಾಗಿ, ಆಸೆ ಆಮಿಷಗಳಿಗೆ ಬಲಿಯಾಗಿ, ಕ್ಷಣಿಕ ಜೀವನದ ತೃಪ್ತಿಗಾಗಿ ಮಾಡುವ ಇಂತಹ ವಿಕೃತ ಕೆಲಸಗಳಿಂದ ಹಾಗೂ ಅತಿಯಾದ ವೇಗ ಮತ್ತು ರಸ್ತೆ ನಿಯಮಗಳ ಉಲ್ಲಂಘನೆಯಿಂದ ಇಂತಹ ಸಾವುಗಳು ಸಂಭವಿಸುತ್ತಿವೆ ಎಂಬುದನ್ನು ಅರಿಯಬೇಕು. ಅತಿಯಾದ ಆಸೆ ಹಾಗೂ ಸ್ಪರ್ಧಾ ಜಗತ್ತಿನ ವೇಗದ ಮಾಯೆಯು ಕಣ್ಣಿಗೆ ಮಣ್ಣೆರಚಿ ಮನಕುಲುಕುವ ದುರಂತದ ಸಾವುಗಳನ್ನು ತಂದೊಡ್ಡುತ್ತಿವೆ. ಆಸೆಯೇ ದುಃಖಕ್ಕೆ ಮೂಲ ಎಂದು ಹೇಳಿದ ಭಗವಾನ್ ಬುದ್ಧರ ಉವಾಚ ನೆನಪಿಸಿಕೊಂಡಾಗ ಆಸೆ ರಹಿತ ಜೀವನವನ್ನು ಇಂದಿನ ಕಲಿಗಾಲದಲ್ಲಿ ನಡೆಸಲು ಸಾಧ್ಯವೇ ಎಂದು ಮನದ ಮೂಲೆಯಲ್ಲಿ ಕುಟುಕುತ್ತದೆ. ಆಸೆ ಇರಬೇಕು, ಆದರೆ ದುರಾಸೆ ಇರಬಾರದು ಎಂದು ದಾರ್ಶನಿಕರು ಹೇಳುತ್ತಾರೆ.
ಆಸೆ ರಹಿತ ಜೀವನ ನಡೆಸಲು ಸಾಧ್ಯವೇ? ಖಂಡಿತ ಸಾಧ್ಯವಿಲ್ಲ. ಆದರೆ ದುರಾಸೆ ಇರದ ಜೀವನ ನಡೆಸಲು ಸಾಧ್ಯವಿದೆ. ಅದು ಹೇಗೆಂದರೆ, ದ್ರಾಕ್ಷಿ ಹಣ್ಣನ್ನು ತಿನ್ನಲು ಬಯಸಿದ ನರಿಯೊಂದು ಹರಸಾಹಸ ಮಾಡಿ ತಿನ್ನಲು ಹೋಗಿ ಬಾಯಿಗೆ ಎಟುಕದಿದ್ದಾಗ ದ್ರಾಕ್ಷಿ ಹುಳಿಯೆಂದು ಸಮಾಧಾನ ಪಟ್ಟುಕೊಂಡಂತೆ ನಾವು ಕೂಡ ಸಮಾಧಾನ ಮಾಡಿಕೊಳ್ಳುವ ಸದ್ಬುದ್ಧಿ ನಮ್ಮದಾಗಿಸಿಕೊಳ್ಳಬೇಕಾಗಿದೆ. ಕಷ್ಟಕರ ಜೀವನವನ್ನು ಸಹ ಸರಳವಾಗಿ ನಿರ್ವಹಿಸಿ ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ಗುಣ ಗುಣಿತವಾಗಬೇಕಿದೆ. ಒಬ್ಬರಿಗೊಬ್ಬರು ಅನುಸರಿಸಿಕೊಂಡು ಜೀವನವನ್ನು ನಡೆಸುತ್ತಾ ದ್ವೇಷ ಅಸೂಯೆಗಳನ್ನು ದೂರ ತಳ್ಳಬೇಕು. ಕಾರ್ಯಬಾಹುಲದ ಒತ್ತಡದಲ್ಲಿಯೂ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು. ಮೋಜು ಮಸ್ತಿಯಲ್ಲಿಯೂ ಮುನ್ನೆಚ್ಚರಿಕೆ ವಹಿಸಬೇಕು. ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಮಾಡಿ ಅಳೆದು ತೂಗುವ ಮನೋಭಾವ ಮೂಡಬೇಕು. ಎಲ್ಲದಕ್ಕೂ ಮಿಗಿಲಾಗಿ ಪ್ರಕೃತಿಯ ಮುಂದೆ ನಾವೆಲ್ಲರೂ ಕುಬ್ಜರೇ. ಪ್ರಕೃತಿ ವಿಕೋಪಗಳು ಸಂಭವಿಸುವ ಸಂದರ್ಭಗಳಲ್ಲಿ ಹುಚ್ಚು ಸಾಹಸಕ್ಕಿಳಿಯದೆ ಮುಂಜಾಗೃತವಾಗಿ ಸುರಕ್ಷಿತವಾದ ಪ್ರದೇಶಗಳಲ್ಲಿ ಆಶ್ರಯ ಪಡೆದುಕೊಳ್ಳಬೇಕು. ವಿಶ್ವ ಭಾತೃತ್ವದ ಭಾವಸೆಲೆಯು ಚಿಮ್ಮಿ ಗಡಿ ಪ್ರದೇಶದಲ್ಲಿ ಶಾಂತಿಯ ಅಲೆಯು ಮೂಡಿ ನಮ್ಮ ಸೈನಿಕರ ಪ್ರಾಣ ಉಳಿಸಬೇಕು. ಸಂಚಾರಿ ನಿಯಮಗಳನ್ನು ಪರಿಣಾಮಕಾರಿಯಾಗಿ ಪಾಲಿಸಿ ಕಾನೂನನ್ನು ಗೌರವಿಸಿ ಅತಿಯಾದ ವೇಗಕ್ಕೆ ಕಡಿವಾಣ ತೊಡಿಸಬೇಕು. ಪರಿಸರ ಸಮತೋಲನ ಕಾಪಾಡಿಕೊಳ್ಳುತ್ತಾ ವಸುಂಧರೆಯನ್ನು ಪೂಜಿಸಿ ಆರಾಧಿಸಿ ಪ್ರೀತಿ, ವಿಶ್ವಾಸ, ಶಾಂತಿಯುತ ನೆಮ್ಮದಿಯ ಸಮಾಧಾನದ ಬದುಕು ಸಾಗಿಸಬೇಕು. ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳಿಗೆ ತಕ್ಕಂತೆ ಆಚರಿಸಿಕೊಳ್ಳುವ ಹಬ್ಬಗಳನ್ನು ಪರಿಸರ ಸ್ನೇಹಿಗಳನ್ನಾಗಿ ಆಚರಿಸಬೇಕು. ಕಾನೂನು ನಿಯಮಗಳನ್ನು ಪಾಲಿಸಿ ಇಂತಹ ದಾರುಣ ಸಾವುಗಳಿಗೆ ಚರಮಗೀತೆ ಹಾಡಿ ಸಾವಿನ ಸಂಖ್ಯೆಯನ್ನು ಕಡಿಮೆಯಾಗಿಸಬಹುದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.